Hi friends, welcome back to Shreyas Cooking channel. ನಾನು ಸುನೀತಾ. ನವರಾತ್ರಿಯ ನವದುರ್ಗೆಯ 9 ಅವತಾರಗಳು, ಹೂವು, ಬಣ್ಣ, ನೈವೇದ್ಯ ಯಾವ ರೀತಿಯಾಗಿ ಮಾಡಬೇಕು ಅಂತ ನಾನು ಎಲ್ಲ ವಿಡಿಯೋವನ್ನು ಡೀಟೇಲಾಗಿ ಹೇಳಿದ್ದೀನಿ. ಇವತ್ತು 10ನೇ ದಿನ ಮಹಾನವಮಿ ಮತ್ತು ಆಯುಧ ಪೂಜೆಯನ್ನು ಆಚರಿಸಲಾಗುತ್ತೆ. 10ನೇ ದಿನ ತಾಯಿ ದುರ್ಗಾದೇವಿಯು ಮಹಿಷಾಸುರನ ಮೇಲೆ ವಿಜಯ ಸಾಧಿಸಿದ ದಿನ. ಹಾಗೆ ಶ್ರೀರಾಮನು ರಾವಣನನ್ನು ವಧಿಸಿದ ದಿನವನ್ನು ಸ್ಮರಿಸಲು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಾಗೆ 10ನೇ ದಿನವಾದ ವಿಜಯದಶಮಿಯಂದು ಬನ್ನಿ ಮರವನ್ನು ಪೂಜಿಸುವ ಸಂಪ್ರದಾಯವಿದೆ. ಕಿರಿಯರು ಹಿರಿಯರಿಗೆ ಬನ್ನಿಯ ಎಲೆಗಳನ್ನು ನೀಡಿ ಆಶೀರ್ವಾದ ಪಡೆಯುತ್ತಾರೆ. ಹಾಗೆ ನವರಾತ್ರಿಯಂದು 9 ದಿನ ನವದುರ್ಗೆಯರನ್ನು ಪೂಜೆ ಮಾಡಿ ಸಮೀವೃಕ್ಷ ಅಂದರೆ ಬನ್ನಿ ಮರವನ್ನು ನಾವು ಪೂಜೆಯನ್ನು ಮಾಡಿರುತ್ತೇವೆ 9 ದಿನಗಳ ಕಾಲ. 10ನೇ ದಿನವಾದ ನಾವು ಬನ್ನಿ ಮರಕ್ಕೆ ಹಸಿರು ಸೀರೆಯನ್ನಿಟ್ಟು ಉಡಿಯನ್ನು ತುಂಬಿ ಬಳೆ, ಹೂವು ಇವನ್ನೆಲ್ಲ ಹಾಕಿ ನಾವು ಬನ್ನಿ ಮರಕ್ಕೆ 10ನೇ ದಿನ ನೈವೇದ್ಯ ಅಂದರೆ ಹೋಳಿಗೆ, ಪಾಯಸ, ಸ್ವೀಟನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಅವತ್ತು ಕೇಸರಿ ಮತ್ತು ಕೆಂಪು ಬಣ್ಣದ ಸೀರೆಯನ್ನು ಧರಿಸಿದರೆ ತುಂಬಾ ಒಳ್ಳೆಯದು. ಹೂವು ಅಂತ ಬಂದರೆ ಯಾವುದೇ ಹೂವು ಅಂತ ಇಲ್ಲ, ಎಲ್ಲ ಹೂವನ್ನು ನಾವು ದೇವರಿಗೆ ಅರ್ಪಿಸಲು ನಡೆಯುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. 10ನೇ ದಿನ ನೀವು ಬನ್ನಿ ಪೂಜೆ, ದುರ್ಗಾ ಪೂಜೆ ಹಾಗೆ ಆಯುಧ ಪೂಜೆಯನ್ನು ನೀವು ಮಾಡಬಹುದು. ಆಯುಧ ಪೂಜೆಯಲ್ಲಿ ವಾಹನಗಳನ್ನು ನಾವು ಪೂಜೆ ಮಾಡ್ತೀವಿ. ಹಾಗೆ ಬುಕ್ಸು, ಪೆನ್ನು ಮತ್ತು ಮನೆಯಲ್ಲಿ ಯೂಸ್ ಮಾಡುವಂತಹ ಚಾಕು, ಚೂರಿ, ಅದಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಪೂಜೆಯನ್ನು ನೀವು ಮಾಡ್ಬೋದು. ಅವತ್ತು ಹಬ್ಬಕ್ಕೆ ಸಿಹಿ, ಹೋಳಿಗೆ, ಪಾಯಸ ಎಲ್ಲವನ್ನು ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ಹಾಗೆ ದೀಪಾವಳಿಯ ವಿಶೇಷ ರೆಸಿಪಿಗಳನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ನೋಡಿ. ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ದುರ್ಗಾ ಮಾತೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. Thank you.